ಈ ವಿಡಿಯೋನ ನೋಡಿ ತುಂಬಾ ಜನ
ಅನ್ಕೋತಾರೆ, Abhimanyu ಆ ಕರಡಿ ಕ್ರಾಲ್ ಹತ್ರ ಏನ್ ಮಾಡ್ತಿದ್ದಾನೆ, ಯಾವಾಗಿನ ವಿಡಿಯೋ ಇದು ಅಂತ. ಸೊ ಒಂದು ಅಪರೂಪದ ರೇರ್ ವಿಡಿಯೋ. Abhimanyu ಇರೋದು ಮತ್ತಿಗೋಡು Camp ನಲ್ಲಲ್ವಾ? ಸೊ ಇಲ್ಲಿ ಹೇಗೆ ಬಂದಿದ್ದಾನೆ ಅಂತ ತುಂಬಾ ಜನ ಪ್ರಶ್ನೆ ಮಾಡ್ಬೋದು. ಇದು ಅಂದ್ರೆ ಕಾಡಾನೆಗಳನ್ನ ಅಂದ್ರೆ ಕ್ರಾಲ್ಗೆ ಹಾಕ್ತಾರಲ್ಲ, ಆ ಒಂದು ಟೈಮ್ ನಲ್ಲಿ ತೆಗೆದಿರುವಂತ ವಿಡಿಯೋ. ಕರಡಿ ಕಾಡಾನೆನ ಕ್ರಾಲ್ಗೆ ಹಾಕಿರ್ತಾರಲ್ಲ, ಆಗ Abhimanyu ಅಲ್ಲಿಗೆ ಹೋಗಿದ್ದ. ಸೊ ಆ ಟೈಮ್ ನಲ್ಲಿ ತೆಗೆದಿರುವಂತ ವಿಡಿಯೋ ಇದಾಗಿರುತ್ತೆ. ಸೊ ನೋಡ್ತಾ ಇರ್ಬೋದು, ಅಲ್ಲಿಂದ ಅಂದ್ರೆ Abhimanyu ಕರಡಿ ಕ್ರಾಲ್ ನಿಂದ ಅಂದ್ರೆ ಆ ಕಡೆಯಿಂದನೇ ಬರ್ತಾ ಇದ್ದಾನೆ, ನಡ್ಕೊಂಡ್ ಬರ್ತಾ ಇದ್ದಾನೆ. ಅಲ್ಲಿ ಪ್ರವಾಸಿಗರು ವಿಡಿಯೋನ ಕೂಡ ಮಾಡ್ತಾರೆ, ತುಂಬಾನೇ ಚೆನ್ನಾಗಿದೆ. Abhimanyuನ ಈ ಒಂದು ಜಾಗದಲ್ಲಿ, ಈ ಒಂದು ಭಾಗದಲ್ಲಿ ನೋಡಕ್ಕೆ ಸಾಧ್ಯನೇ ಇಲ್ಲ, ರೇರ್ ಫುಟೇಜ್ ಅಂತಾನೆ ಹೇಳ್ಬೋದು. ಸೊ ತುಂಬಾ ಜನರಿಗೆ ಖುಷಿಯಾಗುತ್ತೆ. Dubareಯಲ್ಲಿ ಕಾಣ ಸಿಕ್ಕಿರುವಂತ Abhimanyu ವಿಡಿಯೋ ಇದು. ತುಂಬಾ ಜನರಿಗೆ ಇಷ್ಟವಾಗುತ್ತೆ. ನಿಮ್ಗೂ ಕೂಡ ಇಷ್ಟವಾಯ್ತಾ ಒಂದು ವಿಡಿಯೋ ನೋಡಿ ಖುಷಿ ಆಯ್ತಾ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಕರಡಿ ಅಲಿಯಾಸ್ ಬಬ್ರುವಾಹನ ಇದೇ ತಿಂಗಳು ರಿಲೀಸ್ ಆಗ್ತಾನೆ. ಸೊ ಕರಡಿ ಆಗಮನಕ್ಕೋಸ್ಕರ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಸೊ ಹಳೆಯ ವಿಡಿಯೋ ಈಗ ಸಿಕ್ಕಿರೋದು ಇನ್ನೊಂದ್ ಸ್ವಲ್ಪ ಖುಷಿ ಆಗಿದೆ. ಸೊ ಕರಡಿ ಕ್ರಾಲ್ಗೆ ಹಾಕ್ತಾರಲ್ಲ, ಆ ಒಂದು ಟೈಮ್ ನಲ್ಲಿ Abhimanyu ಕೂಡ ಹೋಗಿದ್ದ. Abhimanyuನೇ ಕ್ರಾಲ್ಗೆ ಹಾಕಿದ್ದು ಕರಡಿನ. ಸೊ ಆ ಒಂದು ಟೈಮ್ ಅಲ್ಲಿ ತೆಗೆದಿರುವಂತ ವಿಡಿಯೋ ನೋಡ್ತಾ ಇರ್ಬೋದು. Abhimanyu ನೋಡೋಕೆ ಎಷ್ಟೊಂದು ಜನ ಅಲ್ಲಿ ದೂರದಲ್ಲಿ ನಿಂತ್ಕೊಂಡಿದ್ದಾರೆ ಅಂತ. ಅದ್ಭುತವಾದಂತ ಆನೆ Abhimanyu. ಕ್ಯಾಪ್ಟನ್ ಅಂತ ಸುಮ್ನೆ ಕರೀತಾರ, ಅದಕ್ಕೆ ಕಿಂಗ್ ಅನ್ನೋದು. ನಿಮ್ಗೂ Abhimanyu ಇಷ್ಟವಾಗಿದ್ರೆ ವಿಡಿಯೋ ತಪ್ಪದ ಲೈಕ್ ಕೊಟ್ಟು ಶೇರ್.